ಕರ್ನಾಟಕದಲ್ಲಿ BJP ನಾಯಕ ಸಿಟಿ ರವಿಯವರು ಪೊಲೀಸ್ ವಶದಿಂದ ಇದೀಗ ಬಿಡುಗಡೆ ಪಡೆದಿದ್ದಾರೆ. ಆದರೆ ಅವರನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದವನ್ನು ಬಳಸಿರುವಂತಹ ಕಾರಣ ಅವರನ್ನ ಪೊಲೀಸ್ ವಶ ಪಡೆಯಲಾಗಿತ್ತು. ಇದೀಗ ಮತ್ತೊಬ್ಬ BJP ನಾಯಕನನ್ನ ಪೊಲೀಸ್ ವಶಕ್ಕೆ ಪಡೆಯಲಾಗಿದೆ. ಅದ್ಯಾರು ಅಂತ ಅಂದ್ರೆ Annamali. ಹೌದು, 1998 ಫೆಬ್ರವರಿಯಲ್ಲಿ ಕೊಯಮತ್ತೂರಿನಲ್ಲಿ ಸರಣಿ ಬಾಂಬ್ ಸ್ಫೋಟ ಆಗಿತ್ತು. ಈ ಬಾಂಬ್ ಸ್ಫೋಟದ ಪ್ರಮುಖ ಆರೋಪಿ ನಿಷೇಧಿತ ಅಲ್ ಉಮ್ಮಾ ಸಂಘಟನೆಯ ಮುಖ್ಯಸ್ಥ SA Basha ಅಂತ್ಯಕ್ರಿಯೆಗೆ, ಅಂದರೆ ಕೊನೆಯ ಒಂದು ಕೆಲಸಗಳಿಗೆ ಪೊಲೀಸರು ಅನುಮತಿಯನ್ನು ನೀಡಿದ್ದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಕೊಯಮತ್ತೂರು ಹಾಗೆ ಗಾಂಧಿಪುರಂ ಬಸ್ ನಿಲ್ದಾಣದ ಬಳಿ BJP ಪ್ರತಿಭಟನೆಯನ್ನ ನಡೆಸಿದೆ. ಇನ್ನು ಈ ಮೆರವಣಿಗೆಯಲ್ಲಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ Annamali ಸೇರಿ ಹಲವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು SA ಬಾಷಾಗೆ ಜೀವಾವಧಿ ಶಿಕ್ಷೆಯನ್ನ ಕೊಡಲಾಗಿತ್ತು. ಅಂದ್ರೆ 1998ರಲ್ಲಿ ಕೊಯಮತ್ತೂರಿನಲ್ಲಿ ಏನಾಯ್ತಲ್ವಾ, ಈ ಒಂದು ಕಾರಣದಿಂದಾಗಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಕೊಡಲಾಗಿತ್ತು. ಇನ್ನು ಈತ 30 ವರ್ಷಗಳ ಕಾಲ ಜೈಲುವಾಸವನ್ನ ಅನುಭವಿಸಿದ್ದ. ಆದ್ರೆ ಇತ್ತೀಚೆಗೆ ಆತನಿಗೆ ವಯೋಸಹಜ ಕಾಯಿಲೆಗಳು ಬಂದಿತ್ತು. ಹಾಗಾಗಿ ಮದ್ರಾಸ್ ಹೈಕೋರ್ಟ್ ಆದೇಶದ ಮೇರೆಗೆ ಆತನಿಗೆ ಜಾಮೀನನ್ನ ಕೊಡಲಾಗಿತ್ತು. ಆದ್ರೆ ಆರೋಗ್ಯ ತುಂಬಾ ತೀವ್ರವಾಗಿ ಹದಗೆಟ್ಟ ಕಾರಣ ಕೊಯಮತ್ತೂರಿನ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದ. ಇನ್ನು ಚಿಕಿತ್ಸೆ ಫಲಕಾರಿಯಾಗದೆ ಮೊನ್ನೆ ನಿಧನರಾಗಿದ್ದಾರೆ. ಇನ್ನು ಈತನ ಮೃತದೇಹವನ್ನ ಆಂಬ್ಯುಲೆನ್ಸ್ನಲ್ಲಿ ಮೆರವಣಿಗೆಯನ್ನ ಮಾಡಿಕೊಂಡು ದಕ್ಷಿಣ ಉಕ್ಕಡಂನಿಂದ ಹೈದರ್ ಅಲಿ ಟಿಪ್ಪು ಸುಲ್ತಾನ್ ಸುನ್ನತ್ ಜಮಾದ್ ಮಸೀದಿಯವರೆಗೆ ಮೆರವಣಿಗೆಯನ್ನು ತೆಗೆದುಕೊಂಡು ಬಂದು ನಂತರದಲ್ಲಿ ಆತನ ಕೊನೆಯ ಕಾರ್ಯಗಳನ್ನ ಮಾಡಲಾಗಿದೆ. ಇನ್ನು ಆತನ ಅಂತ್ಯಕ್ರಿಯೆಗೆ ಪೊಲೀಸರು ಅದು ಹೇಗೆ ಅನುಮತಿಯನ್ನ ಕೊಟ್ರು ಅಂತ ಹೇಳಿ Tamilnadu BJP ಮತ್ತು ಹಿಂದೂ ಸಂಘಟನೆಗಳು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದು, ಪೊಲೀಸರ ವಿರುದ್ಧ ಕೊಯಮತ್ತೂರಿನಲ್ಲಿ BJP ರಾಜ್ಯಾಧ್ಯಕ್ಷ Annamali ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಮೆರವಣಿಗೆಯಲ್ಲಿ ಸಾವಿರಾರು ಜನ ಭಾಗವಹಿಸಿದ್ದು, ಇನ್ನು BJP ರಾಜ್ಯಾಧ್ಯಕ್ಷ, ತಮಿಳುನಾಡಿನ BJP ರಾಜ್ಯಾಧ್ಯಕ್ಷ Annamali, ಹಿಂದೂ ಮುನ್ನಣಿ ಮುಖ್ಯಸ್ಥ ಕಾಡೇಶ್ವರ ಸುಬ್ರಹ್ಮಣ್ಯಂ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಇನ್ನು ಈ ಪ್ರತಿಭಟನೆ ನಡೆಸಲಿಕ್ಕೆ ಅನುಮತಿಯನ್ನ ಕೊಡಲಾಗಿರ್ಲಿಲ್ಲ, ಅನುಮತಿ ಇಲ್ಲದೆ ಇವರು ಪ್ರತಿಭಟನೆಯನ್ನ ನಡೆಸಿದ್ದಾರೆ ಅಂತ ಹೇಳಿ Annamali ಸೇರಿದಂತೆ ಹಲವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.